ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಈಗಿನ ಒಂದು ಆಹಾರ ವಿಹಾರಗಳಿಂದ ಅಸಿಡಿಟಿ, ಆಮ್ಲೀಯತೆ ಮತ್ತು ಗ್ಯಾಸ್ಟ್ರಿಕ್ ಈ ತೊಂದರೆಗಳು ಪ್ರತಿಯೊಬ್ಬರಿಗೂ ಇದೆ. ಎಲ್ಲೇ ಹೋದರೂ ಫಸ್ಟ್ ಕೇಳೋದು ಅವರಿದೆ, ನನಗೆ ಅಸಿಡಿಟಿ ಇದೆ, ನನಗೆ ಗ್ಯಾಸ್ಟ್ರಿಕ್ ಇದೆ, ನನಗೆ ಆಮ್ಲೀಯ ಇದೆ, ಆಮ್ಲೀಯತೆ ಇತ್ತು, ಇಂತಹವನ್ನು ಕೇಳ್ತಾರೆ ಎಲ್ಲ ಕಡೆ ಸ್ನೇಹಿತರೆ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಜನಗಳು ನಮ್ಮಲ್ಲಿ ಪೇಷನ್ಸ್ ಇಲ್ಲ, ಓಡೋಗೋದೆ ಆಸ್ಪತ್ರೆಗೆ ಹೋಗಿ ಅವ್ರನ್ನ ಕೇಳಿದಾಗ ಅವ್ರೇನು ಮಾಡ್ತಾರೆ, ಇದು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು, ಆ ಚೀವಿಂಗು ಈ ಚೀವಿಂಗು, ಟಾನಿಕ್ಕು ಇನ್ನೊಂದು ಮತ್ತೊಂದು ಕೊಡ್ತಾರೆ. ಅದನ್ನು ಸೇವನೆ ಮಾಡಿ ಅನೇಕ ರೀತಿ ಕಾಯಿಲೆಗಳು ತರಿಸ್ಕೊತೀವಿ ನಾವು. ತರಿಸ್ಕೋಬಾರ್ದು. ಪ್ರಕೃತಿ ಪ್ರಕೃತಿ ಮೊರೆ ಹೋಗ್ಬೇಕು. ಪ್ರಕೃತಿ ಎಲ್ಲ ಇದೆ, ಪ್ರತಿಯೊಂದಿದೆ. ಆ ಪ್ರಕೃತಿನ ನಾವು ನಂಬ್ತಾ ಇಲ್ಲ. ಅದು ಏನಪ್ಪ ಅಂದರೆ, ಮೊದಲು ಯಾವ ಥರ ಅಸಿಡಿಟಿ, ಈ ಗ್ಯಾಸ್ಟ್ರಿಕ್ಕು, ಈ ಆಮ್ಲೀಯತೆ ಮತ್ತು ಯಾವ ಥರ ಯಾವ ಥರ ಇದಾಗುತ್ತೆ ಅಂದರೆ ಸಿಮ್ಟಮ್ಸು ಎದೆ ಉರಿತ, ಅಜೀರ್ಣ, ವಾಕರಿಕೆ, ತೇಗುಗಳು, ಮತ್ತು ಈ ಆಹಾರ ಸೇವನೆಗೆ ಸೇವನೆ ಮಾಡೋಕ್ಕೆ ಹೋದಾಗ ಆಗಲ್ಲ, ಅಜೀರ್ಣ, ಮತ್ತು ನೀರು ಕುಡಿಯೋಕ್ಕೂ ತೊಂದರೆ ಅಂದರೆ ಅದನ್ನು ಹಿಂಜರಿಸ್ತಾರೆ ನೀರು ಕುಡಿಬೇಕಂದ್ರೆ, ಇತ್ಯಾದಿಗಳೆಲ್ಲ ಸಿಮ್ಟಮ್ಸ್ ಇವು. ಮೊದಲನೇ ಸಿಮ್ಟಮ್ಸ್ ಇದು. ಇದು ಬಂದಾಗ ಆಗ ನಮಗೆ ಆಮ್ಲೀಯ ಅಥವಾ ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಇದೆ ಅಂತ ನಾವು ತಿಳ್ಕೊಬೇಕು. ಅದಕ್ಕೆ ಪರಿಹಾರ ಅಂದರೆ ಆಲೂಗಡ್ಡೆ. ನಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರ್ತದೆ, ಪ್ರತಿಯೊಬ್ಬರಿಗೂ ಸಿಕ್ಕುವಂಥದ್ದು, ಇಟ್ಕುವಂಥದ್ದು. ಒಂದು ಆಲೂಗಡ್ಡೆ ತಂದು ಅದನ್ನು ಸಿಪ್ಪೆ ಸಮ ಸಪ್ಪೆ ಸಿಪ್ಪೆ ಕ್ಲೀನಾಗಿ ತೆಗೆದು ತೊಳೆದು ಅದನ್ನು ಒಂದು ಸಣ್ಣ ಸಣ್ಣ ಕತ್ ಕತ್ತರಿಸಿ ಒಂದು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಮಿಶ್ರಣ ಆದ ಮೇಲೆ ಅದನ್ನು ಒಂದು ಗ್ಲಾಸ್ಗೆ ಒಂದು ಪಾತ್ರೆಗೆ ವರ್ಗಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಅಂದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸು ಗ್ಲಾಸ ಬಿಸಿನೀರು ಹಾಕಿ ಆ ಜ್ಯೂಸನ್ನು ಕುಡಿತಾ ಬಂದರೆ ಸ್ನೇಹಿತರೆ ಇವೆಲ್ಲ ಮಾಯವಾಗುತ್ತೆ. ನೋಡಿ, ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಈ ಒಂದು ಸಿಂಪಲ್ ರೆಮಿಡಿ ನಾವು ಮರ್ತು ಬಿಡ್ತಾಯಿದ್ದೀವಿ, ಮರಿತಾ ಇದ್ದೀವಿ. ಇದನ್ನು ಮಾಡ್ಕೊಳ್ಳಿ, ಇದನ್ನೇ ಇದು ಮಾಡಿ, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯದಾಗುತ್ತೆ. ಅದು ಬಿಟ್ಟು ಆ ಟ್ಯಾಬ್ಲೆಟು ಇಂಜೆಕ್ಷನ್ಸ್ ಮಾಡಿ ಭಾರಿ ಅನ್ನೋ. ಇನ್ನೊಂದೇನು ಗೊತ್ತಾ, ಇದು ಸೇವನೆ ಮಾಡ್ತಾ ಬಂದರೆ ಲಿವರ್ ಕ್ಲೀನಿಕ್ ಆಗ್ತದೆ. ಆ ನಮ್ಮ ಒಂದು ದೊಮ್ಮೆ ಅಂತೀವಲ್ಲ, ಅದು ಕ್ಲೀನ್ ಆಗ್ತದೆ. ದಯವಿಟ್ಟು ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ನೀವು ಎನ್ಕರೇಜ್ ಮಾಡ್ದಂಗೆ ಇದನ್ನು ನೋಡಿ ಪ್ರತಿಯೊಬ್ಬರು ಇದು ಮಾಡಿ. ನಮಸ್ಕಾರ ಸ್ನೇಹಿತರೆ.